ಹರ ಹರ ಮಹಾದೇವ, ಹರ ಹರ ಮಹಾದೇವ, ಓಂ ನಮಃ ಶಿವಾಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ಹೊಸದಾಗಿ ಯಾರೆಲ್ಲ ಬಂದಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನನ್ನ ಹೆಸರು ಶಿವಕುಮಾರ್.
Believe Blogs, ಇದು kannada channel bro.
ಈ ಜಾಗ ಹೆಸರು ಸಂಗಮೇಶ್ವರ ಟೆಂಪಲ್, ವೀರಪ್ಪನಾಯನ ಮಂಡಲಂ. ಇದು ಅನಿಮೇಲು ಅನ್ನೋ ಗ್ರಾಮದಲ್ಲಿದೆ. ಇದು kadapa ಡಿಸ್ಟಿಕಲ್ಲಿ, ಆಂಧ್ರ ಪ್ರದೇಶದಲ್ಲಿದೆ. ತುಂಬ ಫೇಮಸ್ ಆದ ದೇವಸ್ಥಾನ ಇದು. ಸಂಗಮೇಶ್ವರ ಅಂತ ಹೆಸರು ಏನಕ್ಕಿಟ್ಟಿದ್ದಾರೆ ಅಂದರೆ, ಇದು ಸಂಗಮ, ನೀರು ಸೇರುವ ಜಾಗವನ್ನ ಸಂಗಮ ಅಂತ ಹೇಳ್ತಾರೆ. ಈ ಜಾಗನೂ ಒಂದು ನದಿ ಪಕ್ಕದಲ್ಲೇ ಇದೆ. ನಾವು ಹೋದಾಗ ನೀರಿಲ್ಲ. ವೆರಿ ವೆರಿ ಬ್ಯೂಟಿಫುಲ್ ಟೆಂಪಲ್ ಇದು. ಆಂಧ್ರ ಪ್ರದೇಶದಲ್ಲಿ ತುಂಬಾ ಹಿಸ್ಟರಿ ಇರುವ ಟೆಂಪಲ್ ಇದು. ಈ ಟೆಂಪಲ್ಗೆ ತುಂಬಾನೇ ಹಿಸ್ಟರಿ ಇದೆ. ಈ ದೇವಸ್ಥಾನದಲ್ಲಿ ಒಂದು ಗಜಸ್ತಂಭ ಇದೆ. ಆ ಸ್ತಂಭದ ಮೇಲೆ ಒಂದು ಗಿಳಿನ ಇಟ್ಟಿದ್ದಾರೆ. ಆ ಗಿಳಿ ಮೇಲೆ ನೀರು ಅಲ್ಲಿ ಗಂಟ ಬಂದು ಅಲ್ಲಿ ಆ ಗಿಳಿ ನೀರು ಕುಡಿದ್ರೆ ಪ್ರಪಂಚ ಅಂತವಾಗುತ್ತಂತ, ಕಲಿಯುಗ ಅಂತವಾಗುತ್ತಂತ ಹೇಳಲಾಗಿದೆ. ವೀರಬ್ರಹ್ಮಂಗಾರು ಹೇಳಿದ್ದಾರೆ. ವೀರಬ್ರಹ್ಮಂಗಾರು ಹೇಳಿರುವ ಎಲ್ಲ ಮಾತುನು ನಡೆದಿದೆ. ಬಟ್ ಇದು ಯಾವಾಗ ನಡೆಯುತ್ತೋ ಗೊತ್ತಿಲ್ಲ. ಬಟ್ ಈ ತರ ಒಂದು ಕತೆ ಇದೆ. ಈ ದೇವಸ್ಥಾನದಲ್ಲಿ ತುಂಬಾ ತುಂಬಾ ಹಿಸ್ಟರಿ ಇದೆ. ನೀವು ತಪ್ಪದೇ ಈ kadapa ಡಿಸ್ಟಿಕ್ ಅಲ್ಲಿ ಹೋದಾಗ ಈ ಪ್ಲೇಸ್ನ, ಇನ್ನ ಹಲವಾರು ಪ್ಲೇಸಸ್ನ ಕವರ್ ಮಾಡಿದ್ದೀನಿ ನಾನು. ನನ್ನ ವಿಡಿಯೋಸ್ ಅಲ್ಲಿ ಬರ್ತಾ ಇರುತ್ತೆ, ನೀವು ಫಾಲೋ ಆಗ್ತೀರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಒಂದು ರೌಂಡ್ ಹಾಕೊಂಡು ಬರೋಣ.
ನೋಡಿದ್ರಲ್ವಾ, ಬೆಟ್ಟದ ಪಕ್ಕದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಕಲ್ಯಾಣ ನಡಿಬೇಕು ಅಂತ ಕೇಳ್ಕೊಂಡವರು ಬರ್ತಾರೆ, ಕಲ್ಯಾಣ ನಡ್ಸ್ಕೊಳ್ಳೋದಕ್ಕೂ ಬರ್ತಾರೆ, ಹೆಲ್ತ್ಗೋಸ್ಕರ ಬರ್ತಾರೆ, ವೆಲ್ತ್ಗೋಸ್ಕರ ಕೆಲವೊಬ್ಬರು ಬರ್ತಾರೆ. ನಿಮ್ಗೇನ್ ಇಷ್ಟ? ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next ಒಂದು kadapa ವಿಡಿಯೋ ಅಲ್ಲಿ.